ಮಾಹಿತಿ ತೆಗೆದು ಮಾಡಿರೋದು.
ಹೌದು.
ಇರ್ಬೋದು.
ಯಾರು ಹೇಳಿದ್ರು ಮಾಡ್ಬೇಕು ಹೇಳಿ.
ಇರ್ಬೋದು. ಇಡೀ ಜಿಲ್ಲೆಯಲ್ಲಿ ಇದು ಕಾರ್ಯಚಟುವಟಿಕೆ ನಡೀತಾ ಇದೆ. ಅದಕ್ಕೆ ಸಲುವಾಗಿ SP ಅವರು ಬರ್ಬೇಕು ಸರ್.
ಇಲ್ಲಾಂದ್ರೆ ನೀವು ಅವರನ್ನು ಬಂಧಿಸಿ.
ಅಲ್ಲ, SP ಅವರು ಬರ್ತಾರಾ ಇಲ್ಲ ಹೇಳಿ ಸರ್.
ಈ ಕೇಸಲ್ಲಿ ನನ್ನ ಮೇಲೆ ನಂಬಿಕೆ
ಅಲ್ಲ, 100% ನಾನು ಅವ್ರು ಮಾತಾಡ್ಬೇಕು ಹೇಳಿದ್ದೇನೆ. ಅಲ್ಲಿ ನೀವು ಯಾರಿದ್ದಾರೆ ಕೇಳಿದ್ರೆ, ನೀವು ಇದ್ದೀರಿ ಅಂತ ಹೇಳಿದ್ರೆ 100% ನನಗೆ ಗೊತ್ತಿ. ಬಟ್ ಇದರ ತೀವ್ರತೆ ಗೊತ್ತಾಗಬೇಕು ಅಂತಾದ್ರೆ SP ಅವರು ಇಲ್ಲಿ ಬರ್ಬೇಕು. ಅವಾಗ ಅವ್ರಿಗೆ ಗೊತ್ತಾಗ್ತದೆ, ನಾವು ಹೇಳಲಿಕ್ಕೆ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಎಲ್ಲಾ ಕೇಸ್ಗಳಾಗಿ ಇದು ಕೇಸ್ ಕೂಡ ಮುಗಿಸ್ಬಿಡ್ತಾರೆ. ಯಾಕಂತ ಹೇಳಿದ್ರೆ ನೋಡಿ, ಎಷ್ಟು ಅಲ್ಲಲ್ಲ, ಎಲ್ಲ ನೋಡಿ, ಈಗ ಎಷ್ಟು ಚೆಕ್ ಅಲ್ಲ, ಎಷ್ಟು ಚೆಕ್ ಪೋಸ್ಟ್ ಇದೆ, ಎಷ್ಟು ಚೆಕ್ ಪೋಸ್ಟ್ ಇದೆ?
ಅಂತಾನೂ ಗೊತ್ತಿದೆ.
ಒಂದೇ ಒಂದು ಕಡೆ ಚೆಕ್ ಪೋಸ್ಟ್ ಅಲ್ಲಿ ಯಾಕೆ ದನ ಹಿಡಿತಿಲ್ಲ? ಯಾಕೆ ಹಿಡಿತಿಲ್ಲ? ಚೆಕ್ ಪೋಸ್ಟ್ ಅಲ್ಲಿ ದನ ಯಾಕೆ ಹಿಡಿತಿಲ್ಲ ಅಂತಾದ್ರೆ ಎಲ್ಲವೂ ಕೂಡ ಕಣ್ಣೆದುರುಗಡೆಯಿಂದ ಆಗ್ತಾ ಇದೆ. ಇದು SP ಅವರಿಗೆ ಗೊತ್ತುಂಟ ಇಲ್ಲ ಗೊತ್ತಿಲ್ಲ, ನಿಮಗೆ ಗೊತ್ತುಂಟ ಇಲ್ಲ ಗೊತ್ತಿಲ್ಲ. ಅದಕ್ಕೆ ಸಲುವಾಗಿ ನಾನು ಕಡಬ ಸ್ಟೇಷನ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಬಟ್ ಇಡೀ ಜಿಲ್ಲೆಯಲ್ಲಿ ಇದು ನಿರಂತರವಾಗಿ ನಡೀತಾ ಉಂಟು. ಅದಕ್ಕೆ ಸಲುವಾಗಿ ಒಂದು ವೇಳೆ ಇಲ್ಲಿ SP ಅವರು ಬರದೇ ಇದ್ರೆ, ಇದು ಒಂದು ವೇಳೆ ಇನ್ನೊಂದು ಕಡೆ ಇಂಥದ್ದೇ ಪೊಲೀಸ್ ನಮ್ಮ ಕಾರ್ಯಕರ್ತರು ಸಿಕ್ಕಿದ್ರೆ 100% ನಾವು ಮತ್ತೆ ನಾವು ಎಲ್ಲದಕ್ಕೂ ಕೇಸ್ ಆಗೋದ್ರೆ ನಮಗೇನು ಆಕ್ಷೇಪ ಇಲ್ಲ. ನಾವೆಲ್ಲ ಅಂತ ಉದ್ದೇಶ ಕೇಸ್ ಆಗ್ತದೆ ಅಂತ ಹೇಳಿ ಮನಸ್ಸಲ್ಲಿ ಇಟ್ಕೊಂಡೇ ಸಂಘಟನೆ ಬಂದವರು, ಅದ್ರಿಂದ ನಮಗೇನು ಆಕ್ಷೇಪ ಇಲ್ಲ. ಆದ್ರೆ ನೀವು ನಮ್ಮ ಕಾರ್ಯಕರ್ತರ ಮೇಲೆ ದನ ಹಿಡಿದ ಸಲ ಕೇಸ್ ಹಾಕ್ತೀರಿ, ಇವನು ಅಡಿಗೆ ಹಾಕೊಂಡು ಹೋಗ್ತಾನಂತಾದ್ರೆ ಯಾರು? ಯಾಕಂತ ಹೇಳಿದ್ರೆ ನಿಮಗೆ ಗೊತ್ತೇ, ನಮ್ಮ ಕಾರ್ಯಕರ್ತರ ಮೇಲೆ, ಈಗ SP ಅವ್ರನ್ನ ಹೇಳ್ತೀನಿ, ನಮ್ಮ ಕಾರ್ಯಕರ್ತರ ಮೇಲೆ ಎಲೆಕ್ಷನ್ ಅಲ್ಲಿ ಯಾವುದೋ ಇಶ್ಯೂ ಬಂದಾಗ ನೀವು ಯಾವುದೋ ಶಾಂತಿ ಭಂಗ ಮಾಡಬೇಕು, 107 110 ತಗೊಳ್ತೀರಿ. ಇಡೀ ಕಸೇಖಾನೆ ಅಲ್ಲ, ಕಸೇಖಾನೆ ಸಪೋರ್ಟರ್ ಮಾಡೋರು ಯಾರು ನಿಮಗೆ ಗೊತ್ತಿದೆ.
ಮೊನ್ನೆ ಒಬ್ಬನಿಗೆ ಹೊಡೆದಾಗ ಒಂದು ಗಂಟೆ ಒಳಗೆ ತಗೊಂಡು ಹೋಗಿದ್ದಾರೆ ಮರ್ದಾಳದಲ್ಲಿ.
ಆದ್ರೆ ನೀವು ಅದರ ಬಗ್ಗೆ ಮಾತಾಡ್ತಿಲ್ಲ.
10 ಜನರನ್ನ ಎಳ್ಕೊಂಡು ಹೋಗಿದ್ದೀರಿ ಮೊನ್ನೆ. ಅಲ್ವಾ? ಒಂದು ಹೊಡೆದಕ್ಕೆ ರಾತ್ರಿ ರಾತ್ರಿ ಬಂದು ನೀವು ಎಳ್ಕೊಂಡು ಹೋಗಿದ್ದೀರಿ 10 ಜನ
ಇಲ್ಲಿ ಜೀವ ಹೋಗಿದೆ.
ನಾವು ಯಾರೆಲ್ಲ ಕೊಂಡೋಗಿದ್ದಾರೆ, ಗಾಡಿ ನಂಬರ್, ಒಟ್ಟಿಗೆ ಹೋದ ನಂಬರ್ ಎಲ್ಲ ಕೊಟ್ಟಿದ್ದೀವಿ. ಯಾಕೆ ಹಿಡಿದಿಲ್ಲ ಇಷ್ಟು ಹೊತ್ತಿಗೆ ನೀವು? ಇಲ್ಲೇ ಲೋಕಲ್ ಪಾರ್ಟಿ ಅಲ್ಲ.
ನೋಡಿ, ಎಲ್ಲರೂ ಇಲ್ಲೇ ನಿಂತಿದ್ದೀವಿ. ಈಗ ನಾವು ಕೆಲಸ ಮಾಡ್ಬೇಕಾ? ನೀವು
ನಮ್ಮ ಭಾವನೆಗಳನ್ನು ಹೇಳಲಿಕ್ಕೆ, ನಮ್ಮ ಇಶ್ಯೂಗಳನ್ನು ಹೇಳಲಿಕ್ಕೆ SP ಅವರು ಬರ್ಬೇಕು.
ಅವರು ಬಂದಿದ್ರು, ಹೌದಲ್ಲ? ಅವರು ಮಾತಾಡಿದ್ದಾರೆ.
ಅವ್ರು ಮಾತಾಡಿದ್ರು ಸರ್.
ಹೌದಲ್ಲ? ಈಗ
ಅಲ್ಲಿ ಇಲ್ಲಿ ಹೇಳ್ತಿದ್ರು DSP Saheb ಮಾತಾಡಿದ್ರು ಅಂತೇಳಿ. ಏನ್ ಮಾತಾಡಿದ್ರು ಕೂಡ ಹೇಳಿದ್ರು. ಅದು
DSP ದವರು ಇಲ್ಲೇ ಸ್ಟೇಷನ್ ಇದ್ದಾರೆ.
ಬೇಡ, ಅದು ಬೇಡ ಸರ್. ನಮಗೆ SP ಅವರು ಬರ್ತಾರೆ, SP ಅವರು ಬರ್ತಾರೆ ಇಲ್ಲ ಅಂತ ಹೇಳಿದ್ರೆ ಸಾಕು ಸರ್. ನೀವು ಬರೋದಿಲ್ಲ ಅಂತ ಹೇಳಿದ್ರೆ ನೋಡುವ ಸರ್ ಮತ್ತೆ. ಯಾಕಂತ ಹೇಳಿದ್ರೆ ನಮ್ಮೊಬ್ಬ ಕಾರ್ಯಕರ್ತನ ಕಳ್ಕೊಂಡ್ರೆ ಎಷ್ಟು ನೋವಾಗ್ತದೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈ ರೀತಿ ಅವರು ಪಕ್ಕದಲ್ಲಿ ಹೋಗ್ತಿದ್ರು ಅಡಿಗಾಡ ಹಾಕೊಂಡು ಹೋಗ್ತಾರೆ ಅಂತಂದ್ರೆ, ಹಾಗಾದ್ರೆ ಏನು ಇಲ್ಲಿ ಕಾನೂನಿಗೆ ಏನು ಬೆಲೆ ಇಲ್ವಾ?
ಯಾಕಂತ ಹೇಳಿದ್ರೆ ಒಂದು ವೇಳೆ ಅಕ್ರಮ ಕಸಾಯಿಖಾನೆಗೆ ಒಂದು ವೇಳೆ ಅವ್ರು ದನ ತಗೊಳ್ಳೋಕೆ ಹೆದರಿಕೆ ಇದ್ದಿದ್ರೆ ಅವರು ಆ 800 ತುಂಬಿಸ್ಕೊಂಡು ಹೋಗ್ತಿದ್ರ? ಯಾಕಂತ ಹೇಳಿದ್ರೆ ಯಾರ್ದು ಹೆದರಿಕೆ ಇಲ್ಲ ಈಗ, ಯಾರ್ದು ಹೆದರಿಕೆ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮವ್ರ ಮೇಲೆ ಸಣ್ಣದ ಮೇಲೆ ಮಾಡಿದ ಕೂಡಲೇ ನೀವು 107 ಕೊಟ್ಟಿದ್ದಾರೆ. ಅಲ್ಲಿಗೆ ಹೋದಾಗ ಕೂಡ ಸುಮಾರು ಹೇಳಿದ್ರು, ಅದು ಹಾಕೊಡ್ಬೇಡಿ, ಈ ಕೊಡ್ಬೇಡಿ, ಹಾಗೆ ಆಗ್ತದೆ ಅಂತ ಹೇಳಿ. ಆದ್ರೆ ಅಲ್ಲಿ ಕೊಟ್ಟಿದ್ದ ಕೊಲೆ ಯತ್ನ ಕೇಸ್ ಕೊಟ್ಟಿದ್ದು, ಅದ್ರ ಮುಖಾಂತರ FIR ಮಾಡಿ ನಮಗೆ ಅವ್ರನ್ನ ಅರೆಸ್ಟ್ ಮಾಡಬೇಕು. ನಾಳೆ ಸಂಜೆ ಒಳಗೆ FIR ಮಾಡಿದ್ರೆ ನಾವು ಸೋಮವಾರ ಮತ್ತೆ ನಾವು ಇಲ್ಲಿ ಕೂತ್ಕೊಳ್ತೇವೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಈಗ ಇವತ್ತು ನಡೆದಿರ್ತಕ್ಕಂಥ ಘಟನೆ ಏನಿದೆ?
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.